Hi friends, welcome back to my channel. ಬನ್ನಿ, ಇವತ್ತಿನ ವಿಡಿಯೋನಲ್ಲಿ ತುಂಬಾ ವಿಶೇಷವಾಗಿ ನಿಮಗೆ ಒಂದಿಷ್ಟು ಐಟಮ್ಸ್ಗಳನ್ನ ಖರೀದಿ ಮಾಡಿದ್ದೀನಿ. ಅವು ಏನೆಲ್ಲ ಅಂತ ಹೇಳ್ಬಿಟ್ಟು ಅದನ್ನ ತೋರಿಸ್ತಾ ಹೋಗ್ತೀನಿ. ಹಾಗೆ ಕ್ವಾಲಿಟಿ ವೈಸ್ ಕೂಡ ಹೇಗಿದೆ ಅಂತ ಕೂಡ ನಿಮ್ಗೆ ಹೇಳ್ತಾ ಹೋಗ್ತೀನಿ. ನೋಡಿ, ಈ ರೀತಿಯಾಗಿ ನಾನು ವಾಲ್ ಹ್ಯಾಂಗಿಂಗ್ ಸ್ಟ್ಯಾಂಡ್ ನ ತಗೊಂಡಿದ್ದೀನಿ. ಸೊ ಅದರಲ್ಲಿ ಎರಡು ಸೆಟ್ ನ ನಾನು ತಗೊಂಡಿರೋದು. ಒಂದು ಈ ರೀತಿ ಇದೆ, ಅಂದ್ರೆ ಒಂದು ಮೂಲೆನಲ್ಲಿ ಹಾಕೊಳ್ಳೋದಿಕ್ಕೆ ಅಂತ ಹೇಳ್ಬಿಟ್ಟು ಕಾರ್ನರ್ ಸೈಡ್ ಸ್ಟ್ಯಾಂಡ್ ಒಂದು, ಇನ್ನು ಒಂದು ಬಂದ್ಬಿಟ್ಟು ಹಾಗೆ ಇರುವಂತ ರೆಕ್ಟಾಂಗ್ಯುಲರ್ ಶೇಪ್ ಅಲ್ಲಿ ಇರುವಂತದ್ದು. ಸೊ ತುಂಬಾ ಚೆನ್ನಾಗಿದೆ ಅಂತಾನೆ ಹೇಳ್ಬೋದು. ಕ್ವಾಲಿಟಿ ವೈಸ್ ತುಂಬಾ ಚೆನ್ನಾಗಿದೆ. ಬಟ್ ಈ ರೀತಿ ಕಾರ್ನರ್ ಸೈಡ್ ಇರೋದೇನಿದೆ ಅಲ್ವಾ, ಸ್ವಲ್ಪ ಅದಕ್ಕೆ ಹಿಂದ್ಗಡೆ ಗಮ್ ಎಲ್ಲ ಅವರೇ ಕೊಟ್ಟಿದ್ದಾರೆ ಅಟ್ಯಾಚ್ ಮಾಡ್ಕೊಳ್ಳೋದಿಕ್ಕೆ ಅಂತ ಹೇಳ್ಬಿಟ್ಟು. ಬಟ್ ಅದಷ್ಟು ಸೇಫ್ಟಿಯಾಗಿ ಗಟ್ಟಿಯಾಗಿ ಕೂರೋದಿಲ್ಲ. ನಮ್ಗೆ ಬೇಕು ಅಂದ್ರೆ ಅದಕ್ಕೆ ಹಾಕೊಳ್ಳೋದಿಕ್ಕೆ ಅಂತ ಹೋಲ್ ಕೂಡ ಕೊಟ್ಟಿದ್ದಾರೆ. ನಾವು ಮೊಳೆ ಬಡ್ಕೊಂಡು ಕೂಡ ಅದನ್ನ ಹಾಕೊಳ್ಬಹುದು. ಬಟ್ ಇದು ರೆಕ್ಟಾಂಗ್ಯುಲರ್ ಶೇಪ್ ಇದೆ ಅಲ್ಲ, ಇದು ತುಂಬಾ ಚೆನ್ನಾಗಿದೆ. ಸೊ ಅದನ್ನ ನಾನು ಕಿಚನ್ ಅಲ್ಲಿ ಹಾಕೊಂಡೆ. ಇದನ್ನ ಇಲ್ಲಿ ಒಂದು ವಾಷಿಂಗ್ ಬೇಸಿನ್ ಇದೆ, ಅಲ್ಲಿ ನಾನು ಇದನ್ನ ಹಾಕೊಳ್ತಾ ಇದ್ದೀನಿ. ಅಲ್ಲಿ ಜಸ್ಟ್ ಹ್ಯಾಂಡ್ ವಾಶ್ ಮಾಡ್ಕೊಳ್ಳೋದಿಕ್ಕೆ ಈ ರೀತಿ ಬೇಕಾದ್ರೆ ಯೂಸ್ ಆಗುತ್ತೆ, ಚೆನ್ನಾಗೂ ಕೂಡ ಇರುತ್ತೆ ಆ ಕಾರ್ನರ್ ಅಲ್ಲಿ ಅಂತ ಅನ್ಕೊಂಡು ಇಲ್ಲಿ ಹಾಕೊಳ್ತಾ ಇದ್ದೀನಿ. ತುಂಬಾನೇ ಚೆನ್ನಾಗ್ ಅನಿಸ್ತು ಅದು ಒಂದು. ಅಂಡ್ ಕ್ವಾಲಿಟಿ ವೈಸ್ ಇದು ತುಂಬಾ ಚೆನ್ನಾಗಿದೆ ಅಂತಾನೆ ಹೇಳ್ಬೋದು. ನಾವು ಹೊರಗಡೆ ಹೋಗಿ ತಗೊಳ್ಬೇಕು ಅಂತ ಅಂದ್ರೂ ಕೂಡ ಇಷ್ಟು ಚೆನ್ನಾಗಿ ಕ್ವಾಲಿಟಿ ಸಿಗೋದಿಲ್ಲ. ಅಂಡ್ ತುಂಬಾ ಈ ರೀತಿ ನಾವು ಮಾಡ್ಯುಲರ್ ಆಗಿ ಬೇಕು ಅಂತ ಹೇಳಿದಾಗ ನಾವು ಹೇಳೋ ತರ ಸಿಗೋದು ಕೂಡ ಸ್ವಲ್ಪ ಕಡಿಮೆನೆ. ಹಾಗಾಗಿ ಆನ್ಲೈನ್ ಅಲ್ಲಿ ತುಂಬಾ ಚೆನ್ನಾಗಿತ್ತು, ತಗೊಂಡಿದ್ದೀನಿ. ಈ ರೀತಿ ಅದು ಗಮ್ ಏನ್ ಕೊಟ್ಟಿದಾರಲ್ವಾ, ಅದನ್ನೇ ನಾವು ಅಟ್ಯಾಚ್ ಮಾಡ್ಕೊಂಡಿದೀವಿ. ಬಟ್ ಏನು ಹೆವಿ ವೇಟ್ ಹಾಕೋ ಹಾಗಿಲ್ಲ ಅಷ್ಟೇನೆ. ಹೆವಿ ವೇಟ್ ಬೇಕು ಅಂದ್ರೆ ಅದಕ್ಕೆ ಮೊಳೆ ಕೂಡ ನಾವು ಹಾಕೋಬಹುದು ಅಷ್ಟೇನೆ. ಹಾಕೊಂಡ್ರೆ ಸೇಫ್ಟಿ ಇರುತ್ತೆ. ಬೇಕು ಅಂದ್ರೆ ಈ ರೀತಿ ಬಿಚ್ಕೊಂಡು ನಾವು ಮತ್ತೆ ಕ್ಲೀನ್ ಮಾಡಿ ಮತ್ತೆ ಹಾಕೊಳ್ಬಹುದು, ಆ ತರ ಇದೆ ಅದೆಲ್ಲ. ಸೊ ಈ ರೀತಿ ನೋಡಿ ಬಿಚ್ಚೋದಕ್ಕೂ ಕೂಡ ಬರ್ತಾ ಇದೆ. ಅಂಡ್ ಕೆಳಗಡೆ ಏನಾದ್ರೂ ಹ್ಯಾಂಗ್ ಕೂಡ ಮಾಡ್ಕೊಳ್ಬಹುದು. ಅದಕ್ಕೆ ಏನಾದ್ರೂ ಪುಟ್ಟದಾಗಿ ಏನಾದ್ರೂ ನಾವು ಹಾಕೊಳ್ಳಾಗಿದ್ರೆ ಬಾತ್ರೂಮ್ಗೂ ಕೂಡ ಯೂಸ್ ಆಗುತ್ತೆ, ಕಿಚನ್ಗೂ ಕೂಡ ಯೂಸ್ ಆಗುತ್ತೆ ಅಂತಾನೆ ಹೇಳ್ಬೋದು. ನಾನು ಇಲ್ಲಿ ಬಾತ್ರೂಮ್ ಅಲ್ಲಿ ಕೂಡ ನನ್ಗೆ ತುಂಬಾನೇ ಈ ರೀತಿ ಫೆಸಿಲಿಟಿ ಇತ್ತು ಏನಾದ್ರೂ ಹಾಕೊಳ್ಳೋದಿಕ್ಕೆ. ಬಟ್ ಇಲ್ಲಿ ಒಂದು ವಾಷಿಂಗ್ ಬೇಸಿನ್ ಅಲ್ಲಿ ಏನು ಇಡೋದಕ್ಕೆ ಜಾಗ ಇರ್ಲಿಲ್ಲ, ಹಾಗಾಗಿ ನಾನು ಇಲ್ಲಿ ಇದನ್ನ ಹಾಕೊಳ್ತಾ ಇದ್ದೀನಿ. ಈ ರೀತಿ ಹ್ಯಾಂಗ್ ಮಾಡ್ಕೊಂಡಿದೀವಿ ನೋಡಿ, ಹೇಗ್ ಕಾಣಿಸ್ತಾ ಇದೆ ಅಂತ ಹೇಳ್ಬಿಟ್ಟು. ನನ್ಗಂತೂ ತುಂಬಾ ಲೈಕ್ ಆಯ್ತು ಇದು. ಸೊ ಹಾಗಾಗಿ ಇದಕ್ಕೆ ನಾನು 10ಗೆ ಔಟ್ ಆಫ್ 10 ಅನ್ನೇ ಕೊಡೋದಕ್ಕೆ ಇಷ್ಟಪಡ್ತೀನಿ. ತುಂಬಾನೇ ಚೆನ್ನಾಗಿದೆ, ಕ್ವಾಲಿಟಿ ಕೂಡ ತುಂಬಾ ಚೆನ್ನಾಗಿದೆ ಅಂಡ್ ವರ್ತ್ ಅಂತ ಅನಿಸ್ತು ನನ್ಗೆ. ಅದ್ರದ್ದು ಅಮೌಂಟ್ ಬಂದ್ಬಿಟ್ಟು ಎಷ್ಟು ಅಂತ ನನ್ಗೆ ನೆನಪಿಲ್ಲ, ನಿಮ್ಗೆ ಕೆಳಗಡೆ ಹಾಕ್ತೀನಿ ನೋಡ್ಕೊಳ್ಳಿ. ಅಂಡ್ ಯಾರಿಗಾದ್ರೂ ಈ ತರ ಬೇಕು ಅಂತ ಹೇಳಿದ್ರೆ ಕಮೆಂಟ್ ಮಾಡಿ, ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೂಡ ನಾನು ಅದರದ್ದು ಲಿಂಕ್ ಹಾಕ್ತೀನಿ.
ಈ ರೀತಿ ನಾನು ಅದಕ್ಕೆ ಒಂದು ಜಸ್ಟ್ ಪುಟ್ಟದಾಗಿ ಹ್ಯಾಂಡ್ ವಾಶು ಜೊತೆಗೆ ಫೇಸ್ ವಾಶು ಹಾಗೆ ಒಂದು ಆರ್ಟಿಫಿಷಿಯಲ್ ಪ್ಲಾಂಟ್ ಪಾಟ್ ಅನ್ನ ನಾನು ಇಟ್ಕೊಂಡಿದ್ದೀನಿ. ಕ್ಯೂಟ್ ಆಗಿ ಚೆನ್ನಾಗಿ ಕಾಣಿಸುತ್ತೆ, ಒಂದು ಒಳ್ಳೆ ಲುಕ್ ಕೊಡುತ್ತೆ ಅಂತ ಹೇಳ್ಬಿಟ್ಟು. ಸೊ ನೆಕ್ಸ್ಟ್ ಬಂದ್ಬಿಟ್ಟು ಇನ್ನೂ ಒಂದು ಐಟಮು ನನ್ನ ಕಿಚನ್ಗೆ ಬೇಕಿರುವಂತದ್ದು ಈ ಬಾಕ್ಸಸ್. ಇದು ಬಂದ್ಬಿಟ್ಟು ಕಾಫಿ, ಶುಗರು, ಟೀ ಬಾಕ್ಸಸ್. ಇದನ್ನೇ ನನ್ನ ಮಕ್ಕಳೇನೆ ಓಪನ್ ಮಾಡಿ ಅವರೇ ರಿವ್ಯೂ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಸೊ ಹಾಗಾಗಿ ಅವ್ರ ಕೈಯಲ್ಲೇ ಕೊಟ್ಟಿದ್ದೀನಿ. ತುಂಬಾ ತುಂಬಾ ಮಾತಾಡೋದನ್ನ ಕಲ್ತಿದ್ದಾರೆ, ಎಲ್ಲದೂ ಕೂಡ ಅವರೇ ಎಕ್ಸ್ಪ್ಲೇನ್ ಮಾಡಿ ಹೇಳಿದ್ದಾರೆ ಕೂಡ. ಆದ್ರೂ ಕೂಡ ನಾನೇ ಕ್ಲಿಯರ್ ಆಗಿ ಹೇಳ್ಬಿಡೋಣ ಅಂತ ಅನ್ಕೊಂಡು, ಅವರು ಮುದ್ದು ಮುದ್ದು ಮಾತಲ್ಲಿ ಕೂಡ ಕೇಳೋದಕ್ಕೆ ಚೆನ್ನಾಗಿರ್ತಿತ್ತು, ಆದ್ರೂ ಕೂಡ ನಾನೇ ಸಿಂಪಲ್ ಆಗಿ ಹೇಳ್ಬಿಡೋಣ ಅಂತ ಹೇಳ್ತಾ ಇದ್ದೀನಿ. ಸೊ ಇವು ಬಂದ್ಬಿಟ್ಟು ಅಮೆಜಾನ್ ಅಲ್ಲಿ ನಾನು ಬೈ ಮಾಡಿರೋದು. ಡಬ್ಬ ತುಂಬಾ ಚೆನ್ನಾಗಿದೆ ನೋಡಿ ಹೇಗೆ ಇದೆ ಅಂತ. ಕ್ವಾಲಿಟಿ ಕೂಡ ತುಂಬಾ ಚೆನ್ನಾಗಿದೆ ಅಂತಾನೆ ಹೇಳ್ಬೋದು. ಸೊ ಇದು ಮೂರು ಬಾಕ್ಸ್ ಬಂದಿದೆ. ಇದು 159ಗೆ ಮೂರು ಬಾಕ್ಸಸ್. ಅದು sugar plus tea and coffee ಅಂತ ಹೇಳ್ಬಿಟ್ಟು ಮೂರು ಬಾಕ್ಸ್ ಇದೆ. ತುಂಬಾ ಚೆನ್ನಾಗಿದೆ, ಕ್ವಾಲಿಟಿ ಕೂಡ ತುಂಬಾ ಚೆನ್ನಾಗಿದೆ. ದೊಡ್ಡ ದೊಡ್ಡ ಸೈಜ್ ಅಲ್ಲಿ ಇದೆ. ಮನೆಯಲ್ಲಿ ಒಂಥರ ಚೆನ್ನಾಗಿ ಕಾಣಿಸುತ್ತೆ ಒಂದೇ ತರ ಇರೋದ್ರಿಂದ. ಸೊ ನಾವು ಅದನ್ನೆಲ್ಲ ಆರಾಮಾಗಿ ಹಾಕಿ ಇಟ್ಕೊಳ್ಬೋದು. ಸೊ ನನ್ನ ಮಗ ಅದನ್ನೆಲ್ಲ ಹೇಳ್ಬಿಟ್ಟು ಎಕ್ಸ್ಪ್ಲೇನ್ ಮಾಡಿ ಹೇಳ್ತಾ ಇದ್ದಾನೆ.
ಶುಗರ್ ಹಾಕಿಡೋದು.
ಓಪನ್ ಇಡ, ಓಪನ್ ಮಾಡು ಹಂಗೆ.
ಓಪನ್ ಮಾಡಿ ತೋರಿಸು.
ಮುಚ್ಚಿಗ ಅದನ್ನ. ಒತ್ತವನ್ನ ಮೇಲೆ.
ಪ್ರೆಸ್ ಮಾಡಿ ಹಿಂಗೆ. ಹಾಂ ಜನ ತೋರ್ಸು, ಹಿಂಗೆ ಒಳಗೆ ತೋರಿಸು. ಸೂಪರ್ ಐತೆ.
ಬಾಕ್ಸ್ ಮುಚ್ಚಳ ನೋಡಿ ಎಷ್ಟು ನೀಟಾಗಿ.
ಹ್ಞೂ, ಪ್ರೆಸ್ ಮಾಡೋದು. ಜನ ಸೂಪರ್ ಐತೆ. ಅದು ಶುಗರ್ ಡಬ್ಬಿ. ಅದ್ರಾಗ ಏನು ಹಾಕಿಡ್ಬೇಕು?
ಸಕ್ಕರೆ.
ಸಕ್ಕರೆ. ಅದ್ಯಾವ್ದು ತೋರಿಸು. Okay, done. ಹ್ಞೂ ಹ್ಞೂ ಅದ್ಯಾವ್ದು ನೋಡು ಬಾಕ್ಸ್ ಯಾವ್ದದು?
ಚಾಪುಡಿ ಹಾಕಿಡೋದು.
ಏಯ್,
ಏನೈತದ?
ಏನು ಓದದು?
ಓದದನ್ನು.
ಸ್ಪೆಲ್ಲಿಂಗ್ ಓದು.
C O F
ಹ್ಞೂ
F F E E.
ಹ್ಞೂ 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 ಏನದು? COFFEE, coffee.
Coffee.
Okay, ಇಡಲ್ಲಿ close. Next ಇದ್ಯಾವುದು? ಫಸ್ಟ್ ಸ್ಪೆಲ್ಲಿಂಗ್ ಓದು. ಯಾವ ಬಾಕ್ಸ್ ನೋಡಿ, ಏನು ಹಾಕಿಡ್ಬೇಕು ಅಲ್ಲಿ?
ತಮ್ಮ ಅಷ್ಟು ಅರಿಬೇಡ.
E A.
ಹಾಂ, TEA tea. Tea ಅಂದರೆ ಚಹಾ.
ಚಾ.
ಚಹಾ ಹಾಕಿಡೋದಲ್ಲ ಅದು, ಟೀ ಪೌಡ್ರ್ ಹಾಕಿಡೋದು. ಏನದ?
ಒಣಗು.
ಒಳಗಡೆ ಟೀ ಪೌಡ್ರ್ ಹಾಕೋದಲ್ಲ ಅದು. ಹಾಂ, ಗುಂಡಮ್ಮನ್ ತೋರಿಸಿ ಇವಾಗ ಏನೇನು ಅದೇನು ತೋರ್ಸು ಸ್ವಲ್ಪ, ಅದನ್ನು ಪರಿಚಯ ಮಾಡಿಸು.
ಸಾಬೂನು.
ಹಾಂ, ಸೋಪು. ನಿಮಗೆ ಮಾಮಾರ್ತ್ ಸೋಪು. ನಮ್ಗೆ ಯಾವ ತೋರಿಸು ಮಾಮಾರ್ತ್ ಕಂಪ್ನಿ. ನೀವು ಒಬ್ಬೊಬ್ಬ ಗುಂಡಮ್ಮ ತೋರಿಸ್ತಾಳ ಸಾತು, ಹೇಳಪ್ಪ ಅದ್ರ ಬಗ್ಗೆ.
ಮಾಮಾರ್ತ್.
ಹಾಂ, ಅಲ್ಲ, ಅದು ನಿಮ್ಮದು, ಅದು ಕಿಡ್ಸ್, ಅದು ಮಾಮಾರ್ತಿಂದು. ಇದು ನಮ್ಮ ದೊಡ್ಡವ್ರು ತೋರಿಸು ಅದು.
ಅದು ಜೇನುತುಪ್ಪದ್ದು.
ಮಾಮಾರ್ತ್ ವಿಟಮಿನ್ ಸಿ ಮಾಯ್ಶ್ಚರೈಸೇಷನ್.
ದೊಡ್ಡದು. ಹಾ,
ಭಾಳ ಇದಾವಲ್ಲ?
ಎಷ್ಟಿದಾವಂತ ತೋರ್ಸು, ಕೌಂಟ್ ಮಾಡು ಅಲ್ಲೇ.
ಕೌಂಟ್ ಮಾಡ್ಬೇಕು. ಒನ್.
ಸಮ ಬ್ಯಾಗ್. ಒಳಗೆ ಒಳಗೆ ತೋರ್ಸು.
ಒಳಗಡೆ ತೋರಿಸ್ಬೇಕು ಅಷ್ಟೇ. ತೋರ್ಸಿ ಹಿಂಗೆ.
ಅಪ್ಪನ ಕಡೆ.
ಓಪನ್ ಮಾಡು. ಆಲ್ರೆಡಿ ಒಂದು ತೆಗೆದಿಯಾ? ಫೋರ್ ಇದಾವಲ್ಲ, ಇನ್ನು 3 ಇದಾವಲ್ಲ. ಇದೊಂದಾದರೆ ಫೋರ್, ಫೋರ್ ಪ್ಯಾಕ್ ಅದು.
1 1 2 3 4.
ಹ್ಞೂ. ಹ್ಞೂ. ಫೋರ್. ಅದೊಂದು ಒಳಗಿಟ್ಟು ಬಿಡು.
Pack of four.
ಹ್ಞೂ, ಪ್ಯಾಕ ಫೋರ್. ಇಷ್ಟೇ ನೋಡು.
ಯಾವ್ದು?
ಮತ್ತೆ ನಿಮ್ಗೆ ಡ್ರೆಸ್ ತಗೊಂಬ. ಅದನ್ನು ತೋಚಿ ಬಿಡಮ್ಮ. ತಡೆಯಪ್ಪ. ಏನಪ್ಪ ಅವು?
ನನ್ನ ತಂಗಿ
ಹ್ಞೂ.
ಅಂಗಿ ತಂದಿ ಆನ್ಲೈನ್ ಹಾಕಿ.
ಆನ್ಲೈನ್ ಹಂಗೆ ಹಾಕಿರಾ? ಅದನ್ನು ತೋರಿಸ್ತೀರಾ ಇವಾಗ?
ನಂದಿದು.
ಹ್ಞೂ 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 ನಿಮ್ಮ ತಂಗಿದು, ನಿಂದ ಅದು? ಅದು Spider Man dress. Okay, done. ಹಾಂ, ಆಯ್ತು. ಓಕೆ, ಅಲ್ಲಿಡು ಅದನ್ನು. ಆಯ್ತು, ಹಿಂಗೆ ತೋರ್ಸಿ ಅಲ್ಲಿಟ್ಬಿಡು, ಗಿಂದ್ಕಿಡು. ಕೋಟ್ ಅದು ಯಾಕದು ಕೋಟ್ ಅದು?
ನಂದು ಬರ್ತಡೇ.
birthday ಸೆಲೆಬ್ರೇಷನ್ ಮಾಡಕನು. ಓಕೆ ಓಕೆ, ತೋರ್ಸು ಸ್ವಲ್ಪ ಅಷ್ಟೇ. ಹಿಂಗೆ ಸೀದಾ ತೋರ್ಸು, ಓಪನ್ ಮಾಡಬೇಡ, ಅಷ್ಟೇ ತೋರ್ಸು. ಹ್ಞೂ, ಓಕೆ, ಡನ್. ಬರ್ತಡೇ ನೋಡೋರು ಅಂತ ಹೇಳುವಂತೆ. ನೆಕ್ಸ್ಟ್ ಮತ್ತೆ ಬಿಡು ಅಮ್ಮ. ಏ ಗುಂಡಮ್ಮ, ಕಟ್ ಮಾಡಬಾರ್ದು ಅದನ್ನು ಸಮು.
ಅರಿಬೇಡ ಅಮ್ಮ.
ಹ್ಞೂ, ಅದೇನದು? ಅದು ಜುಬ್ಬ ಪೈಜಾಮ್ ಕುರ್ತಾ. ಓಪನ್ ಮಾಡಿ ತೋರಿಸು. ಇನ್ನೊಂದು ಕವರ್ ಓಪನ್ ಮಾಡೋದನ್ನ. ಕವರ್ ಅಷ್ಟೇ ಓಪನ್ ಮಾಡು. ಹಾಂ ಜನ, ಸೂಪರ್ ಐತಲ್ಲಪ್ಪ ಅದು.
ಅಲ್ಲಿ ಕಂಪ್ಲೀಟ್ ಆಗಿ ನನ್ನ ಮಗನೇ ಎಲ್ಲವೂ ತೋರಿಸ್ತಾ ಇದ್ದಾನೆ. ಇದು ಅವ್ರ ಬರ್ಡೇಗೆ ಅಂತ ಹೇಳ್ಬಿಟ್ಟು ಇದೇ ಮಂತ್ 22, 23ಗಿದೆ ಬರ್ಡೇ. ಸೊ ಹಾಗಾಗಿ ಅವರಿಬ್ಬರ ಬರ್ಡೇಗೋಸ್ಕರ ಆನ್ಲೈನಲ್ಲೇ ನಾನು ಶಾಪಿಂಗ್ ಮಾಡಿದೆ. ಸೊ ಹೊರ್ಗಡೆ ಹೋಗಿ ತಗೊಂಡ್ರು ಕೂಡ ಇಷ್ಟು ಒಳ್ಳೆ ಬೆಲೆಗೆ ಹಾಗೆ ಇಷ್ಟು ಒಳ್ಳೆ ಬಟ್ಟೆಗಳು ಕೂಡ ಸಿಗೋದಿಲ್ಲ. ಹಾಗಾಗಿ ಆನ್ಲೈನಲ್ಲಿ ತುಂಬಾ ಚೆನ್ನಾಗಿ ಸಿಕ್ತು. ಆ್ಯಂಡ್ ರಿಟರ್ನ್ ಕೂಡ ಇರೋದ್ರಿಂದ ತುಂಬಾನೇ ಒಳ್ಳೆಯದು ಅಂತ ಅನಿಸ್ತು. ಅದಕ್ಕಾಗಿ ಆನ್ಲೈನಲ್ಲೇ ಪರ್ಚೇಸ್ ಮಾಡಿದ್ದೀನಿ. ಎಲ್ಲ ನನ್ನ ಮಗ ತೋರಿಸ್ತಾ ಇದ್ದಾನೆ ನೋಡಿ.
ನಿಮ್ಮ ಹೀರೋ ಯಾರು? ನಿಮ್ಮ ಹೀರೋ ಯಾರು?
ಪಪ್ಪ.
ಪಪ್ಪ. ಸಮು, ನಿಮ್ಮ ಹೀರೋ ಯಾರು? ಮಮ್ಮಿನು? ನಿಮ್ಮ ಮಮ್ಮಿ ಹೀರೋನು? ನಿಮ್ಮ ಹೀರೋ ಸತು. ನಿಮ್ಮ ಹೀರೋ ಯಾರು?
ಅಪ್ಪ.
ಅಪ್ಪನ? ನೋಡಪ್ಪ. ನೆಕ್ಸ್ಟ್ ತೋರ್ಸು. ಹ್ಞೂ, ಅದ್ಯಾರ್ದು? ಸಮು ಯಾರು?
ರಾಣಿ.
ರಾಣಿ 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 ಬರ್ತಡೇದನ ಅದು? ಹ್ಞೂ, ಓಕೆ. ರಾಣಿದು ಇದನ್ನು ಓಪನ್ ಮಾಡಿದನ್ ರಾಣಿದು.
ಆ ಜನ. ಹ್ಞೂ, ಓಕೆ, ಆ ಕಡೆ ಇಟ್ಬಿಡು ರಾಣಿದು ಇವಾಗ. ಅದೇ ಯಾರ್ದದು?
ನಂದು.
ನಿಂದ? ಜಗ್ಗೆ ಬಂದವ ಬಿಡಪ್ಪ ನೀನು.
ಇಬ್ರಿಗೂ ಮೂರು ಮೂರು.
ಜಗ್ಗೆ ಬಂದವ ನಿನಗೆ.
ಅಂದನು.
ಅದು ಜುಬ ಪೈಜಾಮ?
ನಾನು.
Pant shirt.
Pant ಶರ್ಟಾ?
Shirt.
Pant, white ಪ್ಯಾಂಟಾ?
ಹ್ಮ್.
Okay, done.
ಇಂಥದ್ದು ಸೇಮ್ ಹೌದು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಮಡ್ಚಂತೆ, ಅದನ್ನು ತೋರಿಸು.
ಮಡ್ಚಿಟ್ಬಿಡು ಇವಾಗ.
ಆಮೇಲೆ ಲಾಸ್ಟಿಗೆ ಸಮ್ಮದ ಅಂಗಿ, ಲಂಗ ಬ್ಲೌಸ್ ತೋರಿಸು.
ಅದಕ್ಕೆಲ್ಲ ಮಡ್ಚಕ್ಕೆ ಗೊತ್ತೈತೆ ಅದು. ನೋಡು, ಅದು ಎಷ್ಟು ಚಂದ ಮಡಿಸ್ತ ನನಗೆ. ಆಯ್ತಾ ಹಂಗೆ?
ಈ ಮೋಟ್ರ್ ಬಟನ್ ಹಾಕಿರೇನು?
ಹ್ಞೂ, ನೆಕ್ಸ್ಟ್ ಶರ್ಟಾ ಅದು? ಸೂಪರ್ ಐತೆ. ಹ್ಞೂ,
ಸ್ಮೂತ್ ಐತಲ್ಲ.
ನಾಳೆ ಸ್ಕೂಲ್ ಸ್ಟಾರ್ಟ್ ಆದಾಗ ಒಂದು ಸಲ ಹಾಕ್ಕೊಂಡು ಹೋಗಂತೆ ಅಷ್ಟೇ. ಅದು ನಿಮ್ಮ ಸ್ಕೂಲ್ ಡ್ರೆಸ್ ಇರಲ್ಲಲ್ಲ? ನಿಮ್ಮ ಸ್ಕೂಲ್ ಡ್ರೆಸ್ ಯಾವಾಗ ಇರಲ್ಲ?
ಬುಧವಾರ.
ಬುಧವಾರ ದಿನ ಕಲರ್ ಡ್ರೆಸ್ ಇರ್ತಾವಲ್ಲ?
ಇಲ್ಲ ಇಲ್ಲ, ಬುಧವಾರ ಇಲ್ಲ, ಬುಧವಾರನೂ ಎಲ್ಲೋ ಕಲರ್ ಡ್ರೆಸ್ ಇವ್ರಿಗೆ ಯಾವಾಗೂ ಇಲ್ಲ ಏನೋ.
ಯಾವಾಗಲೂ ಇಲ್ಲ?
ಹ್ಞೂ.
ಎಲ್ಲೋ ರೆಡ್.
ಎಲ್ಲೋ ರೆಡ್.
ಅಯ್ಯೋ, ಮತ್ತೆ ಸ್ಕೂಲ್ ಬಂದಮೇಲೆ ಹಾಕ್ಯಬೇಕಿತ್ತು.
ಹ್ಞೂ, ಟ್ಯೂಷನ್ಗೆ ಹೋದಾಗ ಹಾಕೊಂತಾನೆ.
ಹ್ಞೂ, ಆಯಿತು.
ಇದು ಅಂಗಿ ಮಚ್ಚಕ್ ಬರುವಂತ.
ಹ್ಞೂ, ಏನು
ಆಯ್ತು ಆಯ್ತು ಆಯ್ತು. ಈಕಿ ನೋಡಿ ಏನು ಕೆಲಸ ಮಾಡಕತ್ತಾಳಗ.
ಇದೆ.
ಎಲ್ಲವೂ ಪೀಸ್ ಓಪನ್ ಮಾಡಿ ಓಪನ್ ಮಾಡಿ ಇಡಕತ್ತಾಳ ಕೆಲಸ.
ಹಾಂ ಹಾಂ ಹಾಂ.
ಈಕಿದ ಕೆಲಸ ಈಕಿದು.
ಅದು
ಹಾಂ, ನೆಕ್ಸ್ಟ್ ಅದ್ಯಾರ್ದಪ್ಪ?
ಸಾಂಗು.
ಸಮುರಾಣಿದ?
ಹ್ಮ್. ಅನ್ನೇನ್ ಬರುತ್ತೆ ಅನ್ನೋದು ಬರುತ್ತೆ.
ಹ್ಞೂ ನಮ್ಮ.
ಹ್ಮ್. ಯಾವಾಗ?
ನೀನಿದ್ದಿಲ್ಲ ಅವತ್ತು, ಅಜ್ಜಿ ಮನೆಗೆ ಹೋಗಿದ್ದೆ.
ಇದ್ದ.
ಇದ್ದಂತಲ್ಲ, ಮತ್ತೆ ಸಮ್ ಹಾಕ್ಯಂಡು ನೋಡಿದ್ದಲ್ಲ.
ಹಾಕೊಂಡು ನೋಡಿದ್ಲಲ್ಲಮ್ಮ, ನೀನು ಹೇಳ್ತಿಲ್ಲ.
ಹಾ ಹಾ ಹಾ.
ಹ್ಞೂ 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 ಹ್ಞೂ
ಹೌದು, ಅನ್ನೇನ್ ಬಂದಿತ್ತು ಹೌದಲ್ಲ?
ಹ್ಞೂ, ಸೂಪರ ರಾಣಿದು.
ಹ್ಮ್.
ಹಾಂ ಹಾಂ
ಹ್ಞೂ, ಅದು ಮೇಲಿದ್ದು ತೆಗಿಯಪ್ಪ, ಬ್ಲೌಸ್ ತೆಗಿ, ಕೆಳಗೆ ಬಾರ್ಡ್ರ್ ಎಲ್ಲ ಐತೆ ಅದು.
ಏನಮ್ಮ?
ಬ್ಲೌಸ್ ತೆಗಿ, ಮೇಲಿದ್ದು ಗ್ರೀನ್ ಕಲರ್.
ಹಾಂ, ಹ್ಞೂ, ಸೂಪರ್ ಸೂಪರಾ ನಿಂದು.
ಹ್ಞೂ, ಲಂಗ ಹಿಡಿದು ತೋರಿಸುತ್ತೆ.
ಉಲ್ಟಾ ಹಿಡಿಯಕತ್ತಿ.
ಬಂದಿಲ್ಲ.
ಫ್ರೆಂಡ್ಸ್, ಈಗಲೇ ನನ್ನ ಮಕ್ಕಳು ಡ್ರೆಸ್ಸನ್ನು ಹಾಕೊಂಡು ತೋರಿಸ್ತಾ ಇದ್ದಾರೆ, ಹೇಗೆ ಕಾಣಿಸ್ತಾ ಇದ್ದಾರೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ತುಂಬ ಚೆನ್ನಾಗಿದೆ ಬಟ್ಟೆ ಕ್ವಾಲಿಟಿ ಎಲ್ಲವೂ ಕೂಡ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಒಂದು ಎಲ್ಲದು ನಾನು ಕಾರ್ನರ್ ಸೈಡು ಒಂದು ಹೇಳಿದ್ನಲ್ವ ರ್ಯಾಕ್, ಅದೊಂದು ಮಾತ್ರ ನನಗೆ ಸ್ವಲ್ಪ ಅದನ್ನ ಮೊಳೆ ಹಾಕಿ ನೀಡಲ್ ಹಾಕಿ ಸೇರಿಸಿದ್ರೆ ಮಾತ್ರ ಗ್ರಿಪ್ ಆಗಿ ಕೂಡುತ್ತೆ. ಆ ಗಮ್ಮಿಂದ ಸರಿಯಾಗಿ ಕೂಡ್ತಾ ಇಲ್ಲ. ಉಳಿದಿರೋದೆಲ್ಲ ಕ್ವಾಲಿಟಿ ತುಂಬಾನೇ ಚೆನ್ನಾಗಿದೆ ಅಂತ ಹೇಳ್ಬೋದು. ಅದು ಕೂಡ ಕ್ವಾಲಿಟಿ ಚೆನ್ನಾಗಿದೆ, ಬಟ್ ಗಮ್ಮಿಂದ ಹತ್ಕೊಳ್ಳಲ್ಲ ಅಷ್ಟೇನೆ. ವಿಡಿಯೋನ ಇಲ್ಲಿಗೆ ಎಂಡ್ ಮಾಡೋಣ ಅಂತ ಅನ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ನಿಮ್ಗೆ ಯಾವ್ದಾದ್ರು ಒಂದು ಕಾರಣಕ್ಕೆ ಈ ವಿಡಿಯೋ ಇಷ್ಟ ಆಗಿತ್ತು ಅಂತಂದ್ರೆ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನ ಕಮೆಂಟ್ ಮಾಡಿ ತಿಳಿಸಿ ಅಂತ ಕೇಳ್ಕೊಳ್ತಾ, until then take care, thanks for watching.